ನೋಡಿ
ನೋಡಿ ನೋಡಿ, ಅಪ್ಪು ಅಳ್ತಾ ಇದ್ದಾನೆ. ಸ್ಕೂಲ್ ಹತ್ರ ಹೋಗಿ ಅಡ್ಮಿಷನ್ ಮಾಡಿಬಿಟ್ಟು ಹೋಗ್ತೀವಿ. ಮಮ್ಮಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಒಂದು ಅಲ್ಲೇ ವೀಡಿಯೋ ಹಾಕಾಯಿತು, because night ನಾವು ಸ್ಟಾಕ್ ಇಸ್ಕೊಂಡು ಬಂದಮೇಲೆ ವೀಡಿಯೋ ಮಾಡಲಿಲ್ಲ. ಟ್ವೆಲ್ ತರ್ಟಿ ಆಗೋಯ್ತು ಬರೋಷ್ಟರಲ್ಲೇ. ಹಂಗೆ ಇವಾಗ ಬಂದು ಎಲ್ಲ ವೀಡಿಯೋ ಹಾಕಿ ಬಂದು ಮಲ್ಕೊಂಬಿಟ್ವಿ. ಬೆಳಗ್ಗೆ ಎದ್ದೇ ವೀಡಿಯೋ ಹಾಕ್ತೆ ನಾನು. ತುಂಬ ಸಕ್ಕತ್ತಾಗಿ ಬಂದಿದೆ ಈ ಸಲ. ನಾನು ಹೆಂಗೆ ಹೇಳಿದೆ ಡಿಟ್ಟೋ ಹಸ್ ಹಾಗೆ ಬಂದಿದೆ. ಒಂದು ತೋರಿಸ್ತೀನಿ ಗೈಸ್. ದಯವಿಟ್ಟು ಯಾರು ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ಬೇಡಿ, because sold out ಆಗಿಬಿಟ್ಟಿರುತ್ತೆ. ನೋಡಿ ಗೈಸ್, ವಾವ್, ಬಾರ್ಡ್ರಿಗೆ ದುಡ್ಡು ಕೊಡಬೇಕು ಗೈಸ್, ಇದು ಅಷ್ಟು ಸಕ್ಕತ್ತಾಗಿದೆ. ಆ್ಯಂಡ್ ಎಲ್ಲ ವೀಡಿಯೋ ಎಲ್ಲ ಹಾಕಾಯಿತು. ಇವತ್ತೊಂದು ಸ್ವಲ್ಪ ಫ್ರೀಯಾಗಿ ನಾವು ಶಾಪಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೊ ನಾನು ಗ್ಯಾಸ್ನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಆಲೇ ಎರಡು ತಿಂಗಳಾಗೋಯ್ತು. ಇನ್ನೂ ತಳ್ಳಾಗ್ತಾಯಿದ್ರೆ ಮುಂದೆ ಹೋಗ್ತಾನೆ ಇರುತ್ತೆ. ಸೊ ನಾನೊಂದು ಗ್ಯಾಸ್ ಆಲ್ರೆಡಿ ಪರ್ಟಿಕ್ಯುಲರಾಗಿ ಇದನ್ನೇ ತೊಗೊಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಅದನ್ನೇ ತೊಗೊಬೇಕು ಅಂತಲೇ ಹೋಗ್ತಾ ಇದ್ದೀನಿ. ಇನ್ನೊಂದು ಅಪ್ಪು ಸ್ಕೂಲಲ್ಲಿ ಅಡ್ಮಿಷನ್ ಇದೆ ಇವತ್ತು. ಅಡ್ಮಿಷನ್ ಇದೆ ಅಲ್ಲ, ಮಾಡಬೇಕು. ಫಿಫ್ಟೀನ್ ಡೇಸ್ ಬಿಫೋರೇ ಮಾಡೋಣ ಅಂದ್ಕೊಂಡು ಅದಕ್ಕೂ ಟೈಮ್ ಆಗದೆ ಇವತ್ತು ಹೋಗಿ ಅಡ್ಮಿಷನ್ ಮಾಡಿಬಿಟ್ಟು ಬರೋಣ ಅಂದ್ಕೊಂಡಿದ್ವಿ. ಫೀಸ್ ಬಂದು ಐವತ್ತ್ಮೂರು ಸಾವಿರದ ಸಮಥಿಂಗ್, ಐವತ್ತ್ಮೂರು ಸಾವಿರನೋ ಐವತ್ನಾಲ್ಕು ಸಾವಿರನೋ ಸಮಥಿಂಗ್ ಇದೆ. ಸೊ ಕಂಪ್ಲೀಟ್ ಅಷ್ಟು ಬಿಲ್ ಕಟ್ಟಲ್ಲ, ಟ್ವೆಂಟಿ ತೌಸಂಡ್ ಅಷ್ಟು ಕಟ್ಬಿಟ್ಟು ಬರ್ತೀವಿ. ಆ್ಯಂಡ್ ನಾನು ಗ್ಯಾಸ್ ತೊಗೊಂಡು ಸ್ವಲ್ಪ ನೋಡೋಣ, ಏನಾದರೂ ಇಷ್ಟ ಆದರೆ ತೊಗೋತೀನಿ ಗ್ಯಾಸ್ ಜೊತೆಗೆ, ಇಲ್ಲಾಂದ್ರೆ ಇಲ್ಲ. ಆ್ಯಂಡ್ ನೀವು ಕುಕ್ಕರ್ ಕೂಡ ಆರ್ಡರ್ ಮಾಡಿದ್ದೆ, ಪ್ರೆಸ್ಟೀಜ್ದೇ ತೊಗೋಬೇಕು ಅಂದ್ಬಿಟ್ಟು ಕುಕ್ಕರ್ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಇವೆರಡು ಕೆಲಸ ಇವತ್ತು ಮುಗಿಸ್ಬೇಕು. ಆ್ಯಂಡ್ ಸ್ವಲ್ಪ ಅಡುಗೆ ಮನೆಯೆಲ್ಲ ಗಲೀಜಾಗಿದೆ, ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ನನಗಂತೂ ಕ್ಲೀನ್ ಮಾಡುವಾಗಂತೂ ಫುಲ್ಲು ಬ್ಯಾಕ್ ಪೇಯ್ನು. ಕೈಯಲ್ಲಿ ಕ್ಲೀನ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟ ನನಗೆ. ಅದಕ್ಕೋಸ್ಕರ ಇವತ್ತು ಒಂದೊಳ್ಳೆ ಪ್ರಾಡಕ್ಟ್ ಜೊತೆಗೆ ಅಡುಗೆ ಮನೆನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಮ್ಮಿನೂ ಊರಿಗೆ ಹೋಗ್ತಾ ಇದ್ದಾರೆ, ಮಮ್ಮಿನೂ ಇರೋಲ್ಲ, ಅದಕ್ಕೆ ನಾನೇ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಸೊ ಇವತ್ತು ಒಂದೊಳ್ಳೆ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಸೊ ಅದರಲ್ಲಿ ಇವತ್ತು ಕ್ಲೀನಿಂಗ್ ಮಾಡೋಣ. ಸೊ ಹೋಪ್ ಚೆನ್ನಾಗಿ ಕ್ಲೀನಿಂಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ನನಗೆ. ನಾನು ಕ್ಲೀನಿಂಗಿಗೆ ಅಂದ್ಬಿಟ್ಟು ಅಗಾರ ಅವರ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ನ ತರಿಸಿದ್ದೀನಿ. ಈ ಸ್ಪಿನ್ ಸ್ಕ್ರಬ್ಬರ್ ಬಂದು ಮಲ್ಟಿಪರ್ಪಸ್ ಆಗಿ ತುಂಬಾ ಯೂಸ್ ಆಗುತ್ತೆ. ಇದು ಬಂದು ಕಾರ್ ಕ್ಲೀನಿಂಗಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದು ವಿಂಡೋಸ್ ಕ್ಲೀನಿಂಗಿಗೆ ಡಸ್ಟ್ ಇದ್ದರೆ ಎಲ್ಲನೂ ಆರಾಮಾಗಿ ಇದ್ರ ಮೂಲಕ ನಾವು ಕ್ಲೀನ್ ಮಾಡ್ಕೋಬಹುದು. ಇದು ಹೆವಿ ಡರ್ಟಿ ಇರುತ್ತೆ, ಹೆವಿ ಗಲೀಜಿರೋ ಕಡೆ ನಾವು ಇದರಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಇದು ಬಂದು ಬಾತ್ರೂಮ್ ಕ್ಲೀನಿಗೆ ಯೂಸ್ ಆಗೋವಂಥದ್ದು. ನೋಡಿ ಇಲ್ಲಿ ಹೆಂಗೆ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೂ ಈಸಿಯಾಗಿ ಕೊಟ್ಟಿದ್ದಾರೆ. ಇದು ಬಂದು ಮೇನ್ ಹೆಡ್ ಹೋಲ್ಡರ್ ಆಗಿರುತ್ತೆ.
ಇದು ನಮಗೆ ಪಾಲಿಷಿಂಗ್ಗೆ ಅಥವಾ ವ್ಯಾಕ್ಸ್ ಮಾಡೋಕ್ಕೆ, ಕ್ಲೀನಾಗಿರೋದನ್ನ ಇನ್ನೂ ನೈಸ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಸಿಂಕ್ ಕ್ಲೀನಿಂಗಿಗೆ ಅಂತ ಕೊಟ್ಟಿದ್ದಾರೆ, ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಸೊ ಹೆಂಗೆ ಕ್ಲೀನ್ ಮಾಡೋದು ಏನು ಅಂದ್ಬಿಟ್ಟು ನಾನು ವಿಡಿಯೋಸ್ ತೋರಿಸ್ತೀನಿ. ಇದು ಮೂಲೆಗಳಲ್ಲಿ ಜಾಸ್ತಿ ನಾವು ಕ್ಲೀನ್ ಮಾಡೋಕ್ಕಾಗದೇ ಇರೋಂಥ ಜಾಗದಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಇದು ಒಂದು ಚಾರ್ಜಿಂಗ್ ವಯರು, ಇದು ಟೆಲಿಸ್ಕೋಪ್ ರಾಡ್. ಇದರಲ್ಲಿ ನಾವು ಬಾತ್ರೂಮ್ ಕ್ಲೀನ್ ಮಾಡುವಾಗೆಲ್ಲ ಲಾಂಗ್ ಬೇಕಾಗುತ್ತಲ್ಲ, ಆವಾಗ ಅದನ್ನು ಯೂಸ್ ಮಾಡ್ಕೋಬೋದು. ಇದು ಬಂದು ಮೇನ್ ಬಾಡಿ, ಇದರಲ್ಲಿ ಸ್ವಿಚ್ ಬಟನ್ ಕೊಟ್ಟಿದ್ದಾರೆ, ಮತ್ತು ಕಂಟ್ರೋಲ್ ಪ್ಯಾನಲ್ ಇದೆ, ಇಂಡಿಕೇಟರ್ ಲೈಟ್ ಕೂಡ ಇದೆ, ಸೀಲಿಂಗ್ ಪ್ಲಗ್ ಕೂಡ ಕೊಟ್ಟಿರ್ತಾರೆ. ನಾವು ಯೂಸ್ ಎಲ್ಲ ಮಾಡಿದ್ಮೇಲೆ ಒಂದು ಕಡೆ ಅದನ್ನು ಪ್ಲಗ್ ಮಾಡೋಕ್ಕೆ ಅಂದ್ಬಿಟ್ಟು ಸೀಲಿಂಗ್ ಪ್ಲಗ್ ಕೂಡ ಕೊಟ್ಟಿರ್ತಾರೆ. ನೀವೇ ನೋಡ್ತಾ ಇರ್ಬೋದು ಹೆಂಗೆ ಆನ್ ಆಗಿದೆ ಅಂದ್ಬಿಟ್ಟು. ಇದನ್ನು ಹೆಂಗೆ ಕ್ಲೀನ್ ಮಾಡೋದು ಅಂದ್ಬಿಟ್ಟು ತೋರಿಸ್ತೀನಿ. ಇದು ಫಸ್ಟು ಚಾರ್ಜ್ ಹಾಕೋಬೇಕು ನಾವು. ಮೇಯ್ನು ನಮ್ಮದು ಮೊಬೈಲ್ ಅಡಾಪ್ಟರ್ ಏನಿರುತ್ತೆ ಅದಕ್ಕೆ ಆರಾಮಾಗಿ ಆಗುತ್ತೆ. ಅದರಲ್ಲಿ ಫುಲ್ ಚಾರ್ಜ್ ಮಾಡಿಕೊಂಡು ನಾವು ಫಸ್ಟು ಮೇನ್ ಹೋಲ್ಡರ್ನ ಹಾಕೋಬೇಕಾಗತ್ತೆ. ಈ ಹೋಲ್ಡರ್ನ ಫಿಕ್ಸ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಸ್ಕ್ರಬ್ಬರ್ಗಳನ್ನ ಅದಕ್ಕೆ ಅಟ್ಯಾಚ್ ಮಾಡಬೇಕು. ಜಸ್ಟ್ ಅದನ್ನು ಅಂಟಿಸಿದ್ರೆ ಆರಾಮಾಗಿ ಅದು ಅಂಟ್ಕೊಳ್ಳುತ್ತೆ. ಇದು ಮೇನು ದಟಿ ಇವಾಗ ಕ್ಲೀನ್ ಮಾಡೋಣ ಅಂದ್ಬಿಟ್ಟು. ಸೊ ನಮ್ಮ ಗ್ಯಾಸ್ ತುಂಬಾ ಗಲೀಜಾಗಿರುತ್ತೆ. ಈಗ ಅಡುಗೆ ಮಾಡಿದ್ಮೇಲೆ ಅಫ್ಕೋರ್ಸ್ ಗಲೀಜು ಆಗೇ ಆಗುತ್ತೆ. ಇದು ಸ್ಪಿನ್ ಆಗ್ತಾ ಇರುತ್ತೆ ಈ ಥರ ಆನ್ ಮಾಡಿದ್ಮೇಲೆ. ನೋಡಿ ಎಷ್ಟು ಗಲೀಜಾಗಿದೆ. ಅಡುಗೆ ಮಾಡಿದ್ಮೇಲೆ ಎಲ್ಲರ ಮನೇಲೂ ಇದೇ ಕತೆ. ಸೊ ಇವಾಗ ಇದನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ಅಷ್ಟು ಕ್ಲೀನಾಗಿ ನಾವು ಕೈಯಲ್ಲೂ ಸುಧಾ ಕ್ಲೀನ್ ಮಾಡೋಕ್ಕಾಗಲ್ಲ, ಅಷ್ಟು ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಕಂಪ್ಲೀಟ್ ಕ್ಲೀನ್ ಆದಮೇಲೆ ಎಷ್ಟು ಸಖತ್ತಾಗಿ ಕ್ಲೀನ್ ಮಾಡಿದೆ ಸ್ಪಿನ್ ಸ್ಕ್ರಬ್ಬರ್ ಅಂತ ನೀವೇ ನೋಡ್ತಾ ಇರ್ಬೋದು. ಇವಾಗ ನೆಕ್ಸ್ಟು ನಾನು ಸಿಂಕ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ನೀವು ಆರಾಮಾಗಿ ಎಲ್ಲೆಲ್ಲಿ ದಟ್ಟಿ ಇರುತ್ತೆ ನೀವು ಆರಾಮಾಗಿ ಒಂದೊಂದಕ್ಕೂ ಯೂಸ್ ಮಾಡ್ಕೋಬೋದು. ಸಿಂಕ್ ಕ್ಲೀನ್ ಆದಮೇಲೆ ನಾನು ಇವಾಗ ಬಾತ್ರೂಮ್ಗೆ ಹೋದೆ. ಸೊ ಬಾತ್ರೂಮ್ದು ಸ್ಕ್ರಬ್ಬರ್ನ ಆ್ಯಡ್ ಮಾಡಿಕೊಂಡು ನಾನು ಅದಕ್ಕೆ ಎಕ್ಸ್ಟ್ರಾ ಹೋಲ್ಡರ್ನು ಅಂದರೆ ಟೆಲಿಸ್ಕೋಪಿಕ್ ರಾಡ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಬಾತ್ರೂಮಲ್ಲಿ ಅದನ್ನು ಕೈಯಲ್ಲೇ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ರಾಡ್ನ ಹಾಕ್ಕೊಂಡು ನಾನಿಲ್ಲಿ ಕ್ಲೀನ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಷ್ಟು ಸಖತ್ತಾಗಿ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು. ಕಾರ್ನರಲ್ಲಿ ನನಗೆ ಅದು ಇದರಲ್ಲಿ ಕ್ಲೀನ್ ಆಗಲ್ಲ, ಸೊ ಅದಕ್ಕೋಸ್ಕರ ಕಾರ್ನರ್ಗೆ ನಾನು ಬೇರೆ ಅಡಾಪ್ಟರ್ನ ಫಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಾ ಇದೆ ಅಂದ್ಬಿಟ್ಟು. ನಾವು ಏನು ಹ್ಯಾಂಡೇ ಯೂಸ್ ಮಾಡೋಂಗಿಲ್ಲ, ನಾರ್ಮಲ್ ಅದನ್ನು ಇಟ್ಕೊಂಡು ನಿಂತ್ಕೊಂಡ್ಬಿಟ್ರೆ ಸೊ ಅದೇ ಆರಾಮಾಗಿ ಕ್ಲೀನ್ ಮಾಡಿ ಕೊಟ್ಟುಬಿಡುತ್ತೆ. ಅಷ್ಟು ಸಖತ್ತಾಗಿ ಕ್ಲೀನ್ ಆಯಿತು. ಜಸ್ಟ್ ನಾನು ಸ್ಯಾಂಪಲ್ಗೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ವಾಶ್ ಎಲ್ಲ ಆದಮೇಲೆ ಎಷ್ಟು ಸಖತ್ತಾಗಿ ಕ್ಲೀನ್ ಆಗಿದೆ ಅಂತ ತೋರಿಸ್ತೀನಿ. ಇವಾಗ ಮೂಲೆ ಮೂಲೆಯಲ್ಲಿ ಅಷ್ಟು ನನಗೆ ಅದರಲ್ಲಿ ಕ್ಲೀನ್ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಇದನ್ನು ನಾನು ಕ್ಲೀನ್ ಮಾಡ್ಕೊ ಕ್ಲೀನ್ ಮಾಡೋಕ್ಕೆ ಅಡಾಪ್ಟರ್ನ ಹಾಕ್ಕೊಂಡೆ. ಸೊ ಸಖತ್ತಾಗಿ ಕ್ಲೀನ್ ಆಯಿತು ಗೈಸ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ಸೊ ಯಾವುದೇ ರೀತಿ ಬಗ್ಗಂಗಿಲ್ಲ, ಕೈ ಪೇಯ್ನ್ ಇಲ್ಲ, ಆರಾಮಾಗಿ ನಿಂತ್ಕೊಂಡ್ರೆ ಅದನ್ನೇ ಅದೇ ಕ್ಲೀನ್ ಮಾಡಿ ನೀಟಾಗಿ ಕೊಟ್ಬಿಡುತ್ತೆ. ಜಸ್ಟ್ ನಾವು ನೀರು ಹಚ್ಕೊಂಡ್ರೆ ಮುಗೀತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಕ್ಲೀನಾಗಿದೆ ಅಂದ್ಬಿಟ್ಟು. ಇದು ಬಂದು ಪಾಲಿಶಿಂಗ್ ಪಾಲಿಶಿಂಗ್ ಬ್ರಷ್ಷು. ಇದಾಗ ನಾನು ಗ್ಲಾಸ್ಗೆ ಪಾಲಿಶಿಂಗ್ ಬ್ರಷ್ನ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ವಿಂಡೋಸ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ವಿಂಡೋಸ್ ಸ್ಕ್ರಬ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಅಷ್ಟೇ ತುಂಬ ನೀಟಾಗಿ ಡಸ್ಟ್ ಎಲ್ಲನೂ ರಿಮೂವ್ ಮಾಡುತ್ತೆ. ನೋಡ್ತಾ ಇರ್ಬೋದು, ಅದೇ ನನಗೆ ಹೆಂಗೆ ಕೈಯಲ್ಲೇ ಎಳ್ಕೊಂಡು ಹೋಗಿ ಕ್ಲೀನ್ ಮಾಡ್ಕೊಳ್ತಾ ಇದೆ ಅಂದ್ಬಿಟ್ಟು ಸಖತ್ತಾಗಿ ಕ್ಲೀನ್ ಆಯಿತು. ಕ್ಲೀನ್ ಎಲ್ಲ ಆದಮೇಲೆ ಸೀಲಿಂಗ್ ಪ್ಲಗ್ನ ಕೊಟ್ಟಿರ್ತಾರೆ. ಸೊ ಇದನ್ನು ನಾವು ಗೋಡೆಗೆ ಅಂಟಿಸಿ ಆರಾಮಾಗಿ ಅದನ್ನು ಹ್ಯಾಂಗ್ ಮಾಡ್ಬೋದು. ಈಸಿಯಾಗಿ ಒಂದು ಕಡೆ ಸೇಫಾಗಿರುತ್ತೆ. ನೋಡ್ರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತು ಮಲ್ಟಿಪರ್ಪಸ್ ಆಗಿ ಅಂದ್ಬಿಟ್ಟು. ನಿಮಗೂ ಈ ಅಗಾರ ಅವರ ಎಲೆಕ್ಟ್ರಿಕ್ ಸ್ಪಿನ್ ಸ್ಕ್ರಬ್ಬರ್ ಬೇಕು ಅಂತ ಹೇಳಿದ್ರೆ ಅಮೆಜಾನ್ನಲ್ಲಿ ಸಿಗುತ್ತೆ, ಅಥವಾ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಹೋಗಿ ಲಿಂಕ್ ಕ್ಲಿಕ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಬೈ ಮಾಡಿ, ಸೂಪರಾಗಿದೆ ಪ್ರಾಡಕ್ಟು. ನನಗಂತೂ ಪರ್ಸ್ನಲ್ ರಿವ್ಯೂಸು. ಲಿಂಕ್ ಕ್ಲಿಕ್ ಮಾಡಿ ಬೈ ಮಾಡಿ. Thank you.
Colours ನೋಡ್ಕೊಂಡ
Yes guys, ಹೋಗ್ತಾ ಇದೀವಿ ಇವಾಗ ಸ್ಕೂಲ್ ಹತ್ರ. ಏನು
ಹಾಗಾದ್ರೆ ಒಟ್ಟಿಗೆ ಇಟ್ಬಿಟ್ಟಿದ್ಯಾ?
ಈ ಕಡೆ ಸೈಡ್ ಇಟ್ಟಿದ್ದೀನಲ್ಲ ಅದೇ, ಇದಿನ್ನೂ ಹಾಕಿಲ್ಲ ಕಣಮ್. ನಾನು ಸ್ಕೂಲ್ ಹತ್ರ ಹೋಗಿ ಅಡ್ಮಿಷನ್ ಮಾಡಿಬಿಟ್ಟು ಹೋಗ್ತೀವಿ. ಮಮ್ಮಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ, ನನ್ನ ಮಮ್ಮಿ ಬರೋಕ್ಕಾಗಲ್ಲ, ಟ್ರಾವೆಲ್ ಮಾಡೋಂಗಿಲ್ಲ. ಸೊ ಅದಕ್ಕೆ ಮನೆಯಲ್ಲೇ ಇದ್ದಾರೆ ಅವ್ರು. ಮತ್ತೆ ಊರಿಗೆ ಟ್ರಾವೆಲ್ ಮಾಡಬೇಕು, ಆಮೇಲೆ ಅವ್ರಿಗೆ ರಿಸ್ಕ್ ಆಗಿಬಿಡುತ್ತೆ. ಅದಕ್ಕೆ ನಾನು ಗೊಂಬೆ ಅಪ್ಪು ಹೋಗ್ತಾ ಇದ್ದೀವಿ. ಸರಿ ಬಾರಿ ಅಪ್ಪು, ಎಣ್ಣೆ ಮೇಲೆಲ್ಲ ಮಾಡ್ತಿದೀಯಾ, ಕುತ್ಕೊಬಿಡು.
ಒಬ್ಬೊಬ್ಬ ಕುತ್ಕೊಮ್ಮ.
ತಗೋಪು ಕಾಸು.
ನಮ್ಮ ಮ್ಯಾಮ್.
ಮ್ಯಾಮ್ ಕೊಡ್ತೀಯಾ? ಟ್ವೆಂಟಿ ತೌಸಂಡ್ ಗೈಸ್ ಅಷ್ಟೇ ಅಷ್ಟೇ ಅದು ಬಜೆಟ್. ನೋ ಬಜೆಟ್, ಕಾಸಿಲ್ಲ, ಪೇಸ ಇಲ್ಲ. ಪೇಸ ರೀ ಐವತ್ನಾಲ್ಕು ಸಾವಿರ ಒಟ್ಟಿಗೆ ಕಟ್ತೀರಾ?
ಅಷ್ಟು ಇನ್ನೂ ಶಕ್ತಿ ಕೊಟ್ಟಿಲ್ಲ, ಒಂದೇ ಸಲ ಕಟ್ಟಷ್ಟು.
ದೇವ್ರು ಇನ್ನೂ ಅಷ್ಟು ಕೈಗೆ ಶಕ್ತಿ ಕೊಟ್ಟಿಲ್ಲ, ಮುಂದೆ ನೋಡೋಣ ಅಲ್ವಾ?
ಹ್ಞೂ ನಾವು ಪ್ರತಿ ವರ್ಷನೂ ಆ ಥರ ಮೂರು ಇನ್ಸ್ಟಾಲ್ಮೆಂಟೇ ಕಟ್ಟೋದು.
ಇರೋ ಸೀರೆ ತಗೊಂಡು.
ಹೌದೌದು.
ಸೊ ಈ ವರ್ಷನೂ ಹಾಗೆ ಕಟ್ತಾ ಇದ್ದೀವಿ.
ಏನವ ಜಾಬಲ್ಲಿ ಹಿಡ್ಕೊಬೇಡ, ಕೈಲಿ ಹಿಡ್ಕೊ. ಬಂದಾಗ ಸ್ಕೂಲ್ ಹತ್ರ ನನಗೆ ಗೊತ್ತಿಲ್ಲ, ಹೊಸ ಪರಿಚಯನ ರೀ ಎಲ್ಲರೂ.
ಕೊಡು
ನನಗೆ ಓಪನ್ ಇದೆಯಾ? ಮಕ್ಕಳಿಲ್ವಲ್ಲ, ಓಪನ್ ಇರುತ್ತೆ.
ನೋಡಿ.
ನೋಡಿ ನೋಡಿ ಅಪ್ಪು ಅಳ್ತಾ ಇದ್ದಾನೆ ಅವ್ರ ಮ್ಯಾಮ್ ಜೊತೆ ಮಾತಾಡೋಕ್ಕೆ.
ಯಾಕೆ
ಬಿಟ್ಟು ಹೋಗಲ್ಲ ಮೊನ್ನೆ. ಅಲ್ಲಾಡು ನಿನ್ನ ಫ್ರೆಂಡ್ ನಾಡಲ್ಲಿ.
ಕುಡಿದೆ ಅಲ್ಲಿ? ಈ ಫ್ರೆಂಡ್ ಹೆಸರು ಏನದು? ಹಾಂ, ಅಲ್ಲ, ನಿನ್ನ ಫ್ರೆಂಡ್ ಯಾರದು? ಸಾತ್ವಿಕ, ನಿಹಾರಿಕಾ, ಯಾರು? ಹೋಗಿ ಆಟಾಡೋಗು. ಯಾರದು ನಿನ್ನ ಫ್ರೆಂಡು?
ಆಟಾಡು ಮಗನೆ.
ಹಾಂ, ನಿನ್ನ ಫ್ರೆಂಡ್ ಯಾರು?
ಇವತ್ತು ನೀನು ಊರಿಗೆ ಹೋಗ್ತೀಯಾ, ನಾಳೆ ನಾಡಿದ್ದು ಬರ್ತೀಯ.
ಮಂಡೇ ಬರೋದು ನಿನ್ನ ಸ್ಕೂಲ್ಗೆ. ಹೋಗು, ಹೋಗಲ್ಲಿ ಆಟಾಡೋಗು.
<laughs> ಎಸ್ ಗೈಸ್, ಸ್ಕೂಲ್ ಫೀಸ್ ಎಲ್ಲ ಕಟ್ಟಿ ನಾವಿಲ್ಲಿ ಪ್ರಮೋದ್ ಅವ್ರ ಹಳೆ ಆಫೀಸು ಅಲ್ಲಿ ಅಲ್ಲೇ ಇತ್ತು ಶಾಪ್. ಇಲ್ಲಿ ಈ ಶಾಪ್ ಕಾಣ್ತಾ ಇದೆಯಲ್ಲ, ಆ ಶಾಪ್ ಮೇಲೇ ಪ್ರಮೋದ್ ಅವ್ರ ಆಫೀಸ್ ಇದ್ದಿದ್ದು ಮುಂಚೆ. ನಾನು ಡೈಲಿ ಊಟ ತಂದು ಕೊಡ್ತಾ ಇದ್ದೆ ಪ್ರಮೋದ್ ಅವ್ರಿಗೆ ಇಲ್ಲಿ. ಸೊ ನಮ್ಗೆ ಸಿಕ್ಕಾಪಟ್ಟೆ ನಿಯರ್ ಇತ್ತು ಅಂದ್ಬಿಟ್ಟು ಡೈಲಿ ಊಟ ತಂದು ಕೊಡಿದೆ. ಅವರು ಪರಿಚಯದವರು, ಅದಕ್ಕೆ ಇಲ್ಲೇ ತೊಗೊಳ್ಳೋಣ ಚೆನ್ನಾಗಿರೋದು ಕೊಡ್ತಾರೆ ಅಂತ ಹೇಳಿದ್ರು. ಸೊ ಬಂದ್ವಿ, ನಮ್ಗೆ ಆನ್ಲೈನ್ಗಿಂತ ಒಂದು ಫೋರ್ ಫೈವ್ ತೌಸಂಡ್ ಕಡಿಮೆನೇ ಆಯಿತು. ತುಂಬ ಕಡಿಮೆಗೆ ಹಾಕ್ಕೊಟ್ರು ಅಂತಲೇ ಹೇಳ್ಬೋದು. ಪರವಾಗಿಲ್ಲ, ಹೋಲ್ಸೇಲ್ ಪ್ರೈಸಲ್ಲೇ ಹಾಕ್ಕೊಟ್ರು. ಇವಾಗ ಕೊಟ್ಬಿಟ್ಟು ಬಿಲ್ಲೆಲ್ಲ ಮಾಡಿಸ್ಬಿಟ್ಟು ಬಂದಿದ್ದೀವಿ. ಅವ್ರದ್ದು ಗೋಡನಲ್ಲಿದೆ ಅದು ಗ್ಯಾಸ್ ಸ್ಟವ್ವು. ಗೋಡನಲ್ಲಿ ತಂದು ಇಟ್ಟಿರ್ತೀನಿ, ಮನೆಗೆ ತಂದು ಕೊಡ್ತೀನಿ ಅಂದರು. ಬೇಡ, ನಾವೇ ಬರ್ತೀವಿ, ಸಂಜೆ ಬರಬೇಕು, ಇಲ್ಲೇ ಚೆಕ್ ಮಾಡ್ಬಿಟ್ಟು ತೊಗೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಪೇ ಮಾಡ್ಬಿಟ್ಟು ಬಂದಿದ್ದೀವಿ. ಸೊ ಸುಮ್ಮನೆ ಒಂದು ರೌಂಡ್ ಬಂದ್ವಿ ಗೈಸ್. ಮೂವತ್ತೆರಡು ಸಾವಿರ ಡುಮ್ ಬಂದೋಯ್ತು ಒಂದೇ ಸಲಗೆ. ಆ್ಯಂಡ್ ಇಲ್ಲಿ ಎದುರುಗಡೆ ಕಾಂತಿ ಸ್ವೀಟ್ ಇತ್ತು, ಅಲ್ಲಿ ಬಾದಾಮ್ ಹಾಲನ್ನ ಕುಡಿತಾ ಇದ್ದೀವಿ. ಮುಗಿಸ್ಕೊಂಡೋಗಿ ಮನೇಲಿ ಮೊದಲು ಕ್ಲೀನಿಂಗ್ ಶುರು ಮಾಡಬೇಕು. ಇನ್ನು ಆರ್ಡರ್ಸ್ ತೊಗೊಂಡಿಲ್ಲ, ತೊಗೋಬೇಕು. ಸೊ ಮನೆಗೆ ಹೋದ್ಮೇಲೆ ಸಿಗ್ತೀನಿ. ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ ತೊಗೊಂಡೆ, ಪರ್ಟಿಕ್ಯುಲರಾಗಿ ಯಾವುದನ್ನು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಆರ್ಡರ್ ಕೂಡ ಮಾಡಿದ್ದೆ, ಅದೆಲ್ಲ ಬಂದಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದು.
ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ನಾನು ಸ್ವಲ್ಪ ಆರ್ಡರ್ಸ್ ಎಲ್ಲ ತೊಗೊಂಡೆ. ಇವತ್ತು ಕಂಪ್ಲೀಟ್ ನೈಟಲ್ಲಿ ಕೂತ್ಕೊಂಡು ಎಲ್ಲರೂ ಆರ್ಡರ್ಸು ಬರೆದು ನಾಳೆ ಡಿಸ್ಪ್ಯಾಚ್ ಮಾಡಬೇಕು. ಇಲ್ಲಿ ನೋಡಿ, ಇಷ್ಟೆಲ್ಲ ಆರ್ಡ್ರ್ ಆಗಿರೋದು. ಆ್ಯಂಡ್ ಮೇಲ್ಗಡೆ ನಿನ್ನೆ ಆರ್ಡ್ರ್ ಆಗಿರೋದೆಲ್ಲ ಇದೆ. ಇವತ್ತು ಜಸ್ಟ್ ಇವತ್ತು ಆರ್ಡ್ರ್ ಆಗಿರೋದು ಮಾತ್ರ ಇಲ್ಲಿ ಇಟ್ಟಿದ್ದೀನಿ. ಮೂರೇ ಬಂಡಲ್ ಹಾಕಿದ್ದು. ಸೊ ಮೂರು ಬಂಡಲನ್ನು ಸೋಲ್ಡ್ ಔಟ್ ಆಗಿದೆ. ಇನ್ನು ಎರಡು ಬಂಡಲ್ ಇದೆ. ಹತ್ತಿರಷ್ಟರಲ್ಲಿ ನಾಳೆ ಸ್ಟಾಕ್ ನನಗೆ ರಿಸೀವ್ ಆಗುತ್ತೆ. ಸೊ ನಿನ್ನೆ ನೈಟ್ ನಂಗೆ ಸ್ಟಾಕ್ ಬರಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡ್ತಾಯಿತ್ತು. ಸೊ ವಿಡಿಯೋ ಮಾಡೋಕ್ಕೆ ಏನಂದರೆ ಏನೂ ಇರ್ತಾ ಇರಲಿಲ್ಲ, ನನ್ನ ಹತ್ರ ಐಟಮೇ ಇರಲಿಲ್ಲ ಕಂಪ್ಲೀಟಾಗಿ. ಸೊ ಇನ್ನೊಂದು ಎರಡು ಬಂಡಲ್ ಇದೆ ಗೈಸ್, ಮುಗೀತು. ಇವತ್ತೊಂದು ಹಾಕ್ತೆ ಆಲ್ರೆಡಿ, ಇನ್ನೊಂದು ಬಂಡಲ್ ಇದೆ ಕ್ಲೋಸು. ಸೊ ನಾಳೆ ಬೇಗ ಸ್ಟಾಕ್ ಬಂದ್ಬಿಡ್ಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಎರಡು ಏನೋ ಪ್ಯಾಕಿಂಗ್ ಆಗಿದೆ ಅಂತ ಏನೋ ಮೆಸೇಜ್ ಮಾಡಿದರು, ನೋಡಬೇಕು. ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.